ನಮಸ್ತೆ ವೀಕ್ಷಕರೇ, H S R P ಅಂತ ಹೇಳಿದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಹೇಳಿ. ಈ ಒಂದು ಪ್ಲೇಟನ್ನು ನಮ್ಮ ಹಳೆಯ ವಾಹನಗಳಿಗೆ ನಾವು ಕಡ್ಡಾಯವಾಗಿ ಹಾಕಬೇಕು ಅಂತ ಹೇಳಿ ಗೌರ್ಮೆಂಟ್ ಒಂದು ರೂಲ್ಸನ್ನು ಮಾಡಿತ್ತು. ಈ ಒಂದು ನಂಬರ್ ಪ್ಲೇಟನ್ನು ನಾವು ಹಾಕೋದಕ್ಕೆ ಲಾಸ್ಟ್ ಡೇಟ್ ಇದೇ ತಿಂಗಳು ಅಂತ ಹೇಳಿದರೆ ಫೆಬ್ರವರಿ ಹದಿನೇಳನೆಯ ತಾರೀಕೇನಿದೆ ಇದು ಲಾಸ್ಟ್ ಡೇಟ್ ಅಂತ ಹೇಳಿ ಅನೌನ್ಸ್ ಮಾಡಿತ್ತು. ಆದರೆ ಕೆಲವೊಂದು ಸಮಸ್ಯೆಗಳಿಂದಾಗಿ, ಕೆಲವೊಂದು ಕಾರಣಗಳಿಂದಾಗಿ ಈ ಒಂದು ಅವಧಿಯನ್ನ ಸರಕಾರ ವಿಸ್ತರಿಸಿದೆ. ಇಂದಿನಿಂದ ಮೂರು ತಿಂಗಳುಗಳ ಕಾಲ ಹೆಚ್ಚುವರಿ ಅವಧಿಯನ್ನ ಈ ಒಂದು ನಂಬರ್ ಪ್ಲೇಟನ್ನು ಅಳವಡಿಸಿಕೊಳ್ಳೋದಕ್ಕೆ ಗೌರ್ಮೆಂಟು ನಮಗೆ ಹೆಚ್ಚುವರಿ ಸಮಯವನ್ನ ನೀಡಿದೆ. ಈ ಒಂದು H S R P number ಪ್ಲೇಟನ್ನು ಯಾವೆಲ್ಲ ಹಳೆಯ ಗಾಡಿಗಳಿಗೆ ನಾವು ಹಾಕಬೇಕಂತ ಹೇಳಿದರೆ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದು ಈ ಒಂದು ತಾರೀಕಿನ ಮೊದಲು ನಾವು ವಾಹನವನ್ನು ಪರ್ಚೇಸ್ ಮಾಡಿದರೆ, ಅದು ಬೈಕ್ ಆಗಿರ್ಬೋದು, ಕಾರ್ ಆಗಿರಬಹುದು, ಯಾವುದೇ ರೀತಿಯ ವೆಹಿಕಲ್ ಆಗಿರಬಹುದು, ಈ ಒಂದು ತಾರೀಕಿನ ಮೊದಲೇ ನಾವು ಪರ್ಚೇಸ್ ಮಾಡಿದರೆ ನಾವು ಇವಾಗ ಈ ಒಂದು H S R P number ಪ್ಲೇಟನ್ನು ಕಡ್ಡಾಯವಾಗಿ ನಮ್ಮ ವಾಹನಗಳಿಗೆ ಹಾಕಿಕೊಳ್ಳಲೇಬೇಕು. ಇನ್ನು ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತು ಇದರ ನಂತರ ಯಾರೆಲ್ಲ ಗಾಡಿಯನ್ನು ಪರ್ಚೇಸ್ ಮಾಡಿದ್ದೀರಾ, ನಿಮಗೆ ಆಲ್ರೆಡಿ ಹೊಸ ನಂಬರ್ ಪ್ಲೇಟ್ ಬಂದಿರೋದ್ರಿಂದ ನೀವು ಈ ಒಂದು ನಂಬರ್ ಪ್ಲೇಟನ್ನು ಹಾಕಿಸಿಕೊಳ್ಳುವಂತಹ ಅಗತ್ಯ ಇರೋದಿಲ್ಲ. ಈ ಒಂದು H S R P number ಪ್ಲೇಟನ್ನು ಅಳವಡಿಕೆ ಮಾಡಿಕೊಳ್ಳುವಾಗ ಏನೆಲ್ಲ ಸಮಸ್ಯೆಗಳು ಬಂತಂತ ಹೇಳಿದರೆ, ಮುಖ್ಯವಾಗಿ ನಾವು ಈ ಒಂದು H S R P ಪ್ಲೇಟನ್ನು ತಗೊಳ್ಳುವಾಗ ಆನ್ಲೈನಲ್ಲಿ ತಗೊಳ್ಳುವಂತಹ ಒಂದು ಆಪ್ಷನ್ ಕೂಡ ಇದೆ. ಇಲ್ಲಿ ಹೆಚ್ಚಿನವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ನಾವು ನಮ್ಮ ಗೌರ್ಮೆಂಟ್ ನೀಡಿರುವಂತಹ ಅಧಿಕೃತ ವೆಬ್ಸೈಟಿಗೆ ಹೋಗಿ ನಾವು ಅಲ್ಲಿ ಒಂದು ಅಪ್ಲಿಕೇಶನನ್ನು ಹಾಕಬೇಕು. ಆವಾಗ ನಮಗೆ ಅಲ್ಲಿ ಹಣ ಕಟ್ಟಾಗುತ್ತೆ, ಅದು ಡೈರೆಕ್ಟಾಗಿ ನಮಗೆ ಗೌರ್ಮೆಂಟಿಗೆ ಹಣ ಹೋಗುತ್ತೆ, ನಮಗೆ ಸರಿಯಾದ ಒಂದು ನಂಬರ್ ಪ್ಲೇಟ್ ಸಿಗುತ್ತೆ. ಆದರೆ ಹೆಚ್ಚಿನವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಈ ಒಂದು ನಕಲಿ ವೆಬ್ಸೈಟುಗಳು ಕೂಡ ಇಲ್ಲಿ ಸೃಷ್ಟಿಯಾಗಿದೆ. ಆ ಒಂದು ನಕಲಿ ವೆಬ್ಸೈಟಿಗೆ ತಮಗೆ ಗೊತ್ತಾಗದೆ ಜನರು ಅಲ್ಲಿ ಹೋಗಿ ಅಲ್ಲಿ ಹಣವನ್ನು ಪಾವತಿ ಮಾಡಿ ತಮ್ಮ ಹಣವನ್ನು ಕಳ್ಕೊಂಡಿರ್ತಾರೆ. ಇನ್ನು ಕೆಲವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಈ ವಾಹನಗಳ ಡೀಲರ್ಶಿಪ್ಪನ್ನು ಪಡ್ಕೊಂಡಿದ್ದಾರಲ್ಲ, ಅಲ್ಲಿ ಕೂಡ ಹೋಗಿ ನಾವು ಈ ಒಂದು ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿಕೊಳ್ಳುವಂತಹ ಒಂದು ಆಪರ್ಚುನಿಟಿ ಇದೆ. ಅಲ್ಲಿ ಹೋದಾಗ ಆ ಒಂದು ಡೀಲರ್ಸ್ ಏನಿದ್ದಾರೆ ಅವರು ಜನರಿಂದ ಹೆಚ್ಚುವರಿ ಹಣವನ್ನು ಕೂಡ ವಸೂಲಿ ಮಾಡಿದಂತಹ ಉದಾಹರಣೆಗಳು ಕೂಡ ಇದ್ದಾವೆ.
ನೀವು ಡೀಲರ್ ಹತ್ರ ಈ ಒಂದು ನಂಬರ್ ಪ್ಲೇಟನ್ನು ಪಡ್ಕೊಳ್ಳೋದಾದರೆ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ತನಕ ಬೈಕಿಗೆ ಕೊಡಬಹುದು. ಹಾಗೆ ಕಾರಿಗೆ ನಾನ್ನೂರರಿಂದ ಐನೂರು ರೂಪಾಯಿಯ ತನಕ ನೀವು ಪೇ ಮಾಡಬಹುದು. ಅದಕ್ಕಿಂತ ಜಾಸ್ತಿ ಪೇ ಮಾಡುವಂತಹ ಅಗತ್ಯ ಇರೋದಿಲ್ಲ. ಈ ಒಂದು ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟನ್ನು ನಾವು ಯಾಕೆ ನಮ್ಮ ಗಾಡಿಗೆ ಅಳವಡಿಸ್ಕೊಳ್ಬೇಕು ಅಂತ ಹೇಳಿದರೆ, ಈ ಒಂದು ನಂಬರ್ ಪ್ಲೇಟ್ ಹೈ ಸೆಕ್ಯೂರಿಟಿ ಹೆಸರು ಹೇಳುವ ಹಾಗೆ ನಮ್ಮ ಒಂದು ಗಾಡಿಗೆ ಉತ್ತಮವಾದಂತಹ ಒಂದು ಸೆಕ್ಯೂರಿಟಿಯನ್ನು ತಂದುಕೊಡುತ್ತೆ. ನಮ್ಮ ಗಾಡಿ ಎಲ್ಲಾದರೂ ಕಳೆದು ಹೋದರೆ ಪೊಲೀಸರಿಗೆ ಬೇಗ ಹುಡುಕಿ ಕೊಡೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಹಾಗೆ ಕಳ್ಳರಿಗೆ ಈ ಒಂದು ನಂಬರ್ ಪ್ಲೇಟನ್ನು ಬದಲಾವಣೆ ಮಾಡಲಿಕ್ಕೆ ಅಥವಾ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಈ ಒಂದು ನಂಬರ್ ಪ್ಲೇಟನ್ನು ಪಡ್ಕೊಳ್ಳಿಕ್ಕೆ ಹೋದಾಗ ಮುಖ್ಯವಾಗಿ ಕಂಡು ಬಂದಂಥ ಸಮಸ್ಯೆ ಅಂತ ಹೇಳಿದರೆ ಸರ್ವರ್ ಬ್ಯುಸಿ ಆಗಿರುವಂಥದ್ದು. ಯಾಕಂತ ಹೇಳಿದರೆ ಒಮ್ಮೆಲೆ ಎಲ್ಲರೂ ಕೂಡ ಈ ಒಂದು ನಂಬರ್ ಪ್ಲೇಟಿಗೆ ಅಪ್ಲೈ ಮಾಡಿದಾಗ ತನ್ನಿಂದ ತಾನೇ ಸರ್ವರ್ ಏನಿದೆ ಅದು ಬ್ಯುಸಿ ಆಗುತ್ತೆ. ಈ ರೀತಿ ಆದಾಗ ಯಾರಿಗೂ ಕೂಡ ಇಲ್ಲಿ ಅಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿನೇ ಇನ್ನು ಮೂರು ತಿಂಗಳುಗಳ ಕಾಲ ಹೆಚ್ಚುವರಿ ಅವಧಿಯನ್ನು ಈ ಒಂದು ನಂಬರ್ ಪ್ಲೇಟನ್ನು ಅಳವಡಿಕೆ ಮಾಡಿಕೊಳ್ಳೋದಕ್ಕೆ ನಮಗೆ ಗೌರ್ಮೆಂಟ್ ಅವಕಾಶ ಮಾಡಿಕೊಟ್ಟಿದೆ. ವೀಕ್ಷಕರೇ, ಈ ಒಂದು ಹೈ ಸೆಕ್ಯೂರಿಟಿ ಇರುವಂತಹ ನಂಬರ್ ಪ್ಲೇಟನ್ನು ನಮ್ಮ ಗಾಡಿಗೆ ನಾವು ಅಳವಡಿಸಿಕೊಳ್ಳೋದ್ರಿಂದ ನಮಗೆ ಒಂದು ಒಳ್ಳೆಯ ಸೆಕ್ಯೂರಿಟಿ ಕೂಡ ಸಿಗುತ್ತೆ. ಹಾಗೆ ಆ ಒಂದು ನಂಬರಿನಲ್ಲಿ ನಮ್ಮ ಎಲ್ಲ ರೀತಿಯ ಮಾಹಿತಿಗಳು ಕೂಡ ಅದರಲ್ಲಿ ಅಡಕವಾಗಿರುತ್ತೆ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.